ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿರುತ್ತೆ. ಏನು gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದರೆ, gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಯಾವಾಗ ನಮ್ಮ ಖಾತೆಗೆಲ್ಲ ಬಂದು ಜಮಾ ಆಗುತ್ತೆ. ಸೊ ಸರ್ಕಾರದ ಕಡೆಯಿಂದ ಕೂಡ ಗುಡ್ ನ್ಯೂಸ್ ಸಿಕ್ಕಿದೆ. ಯಾವ ದಿನಾಂಕದಂದು ಸರ್ಕಾರದವರು ಬಿಡುಗಡೆ ಮಾಡ್ತಾರೆ gruhalakshmi ಯೋಜನೆಯ ಹಣನ ಅನ್ನುವಂತಹ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಅನ್ನೋದಾದರೆ ನೀವು ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಅದರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನೀವೆಲ್ಲರೂ ಕೂಡ gruhalakshmi ಯೋಜನೆಯ ಹದಿನಾರನೇ ಕಂತಿಗೆ ಅಂದರೆ ವೆಯ್ಟ್ ಮಾಡ್ತಾ ಇದ್ದೀರಾ, ಯಾವಾಗ ಬರುತ್ತೆ ಅಂದ್ಬಿಟ್ಟು. gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಈಗಾಗಲೇ ಜನವರಿಗೆ ಬರಬೇಕಾಗಿತ್ತು, ಅಂದರೆ ಜನವರಿ ತಿಂಗಳಲ್ಲಿ ಬರಬೇಕಾಗಿತ್ತು. ಇನ್ನೇನು ಜನವರಿ ಎಂಡ್ ಆಗ್ತಾ ಇದೆ, ಇನ್ನೇನು ಫೆಬ್ರವರಿ ತಿಂಗಳು ಬರ್ತಾ ಇದೆ. ಆದರೂ ಕೂಡ ಯಾವುದೇ ರೀತಿಯಾಗಿ ಸರ್ಕಾರದ ಕಡೆಯಿಂದ ಏನು ಕೂಡ ಗುಡ್ ನ್ಯೂಸ್ ಸಿಗ್ತಾ ಇಲ್ಲ. ಇವಾಗ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಜನವರಿ ಸಂಕ್ರಾಂತಿ ಹಬ್ಬದಲ್ಲೇ ಬರುತ್ತೆ ಅಂದ್ಬಿಟ್ಟು ತಿಳಿಸಿದ್ರು. ಸೊ ಅದು ಕೂಡ ಮುಗ್ದೋಯ್ತು. ಇನ್ನೇನು ಅಂದರೆ ಜನವರಿ ಈಗ ಮೊದಲನೇ ವಾರ ಆದಮೇಲೂ ಕೂಡ ಬರುತ್ತೆ ಅಂತ ಕೂಡ ಅಂದರೆ ಅಪ್ಡೇಟ್ ಇತ್ತು, ಬಟ್ ಅವಾಗಲೂ ಕೂಡ ಬರಲಿಲ್ಲ. ಈಗ ಎಂಡಿಂಗಲ್ಲಿ ಸಿಗುತ್ತೆ ಅನ್ನುವಂತಹ ಮಾಹಿತಿ ಇದೆ. gruhalakshmi ಯೋಜನೆಯ ಹಣ ಜನವರಿಗೆ ಸಿಗುತ್ತೆ ಅನ್ನುವಂತಹ ಮಾಹಿತಿ ಕೂಡ ಎಲ್ಲ ಕಡೆ ಹರಿದಾಡ್ತಾ ಇತ್ತು. ಇನ್ನೇನು ಜನವರಿ ತಿಂಗಳು ಕೂಡ ಎಂಡ್ ಆಗ್ತಾ ಇದೆ, ಇನ್ನೇನು ಫೆಬ್ರವರಿ ತಿಂಗಳು ಕೂಡ ಬರ್ತಾ ಇದೆ. ಜನವರಿ ತಿಂಗಳಲ್ಲಿ ಹೊಸ ವರ್ಷಕ್ಕೆ ಎಲ್ರಿಗೂ ಕೂಡ gruhalakshmi ಯೋಜನೆಯ ಮುಖಾಂತರ ಗುಡ್ ನ್ಯೂಸ್ ಸಿಗುತ್ತೆ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ರು. ಒಂದಿಷ್ಟು ಕೆಲವೊಂದಷ್ಟು ಕಾರಣಗಳಿಂದ ಹಣ ಸಿಗದೆ ಇರಬಹುದು. ಈಗಾಗಲೇ ಸಂಕ್ರಾಂತಿ ಹಬ್ಬಕ್ಕೆ ಬರುತ್ತೆ ಅಂದ್ರು ಆಗ್ಲೂ ಕೂಡ ಸಿಗದೆ ಹೋಯ್ತು. ಆದ್ರೆ ಈಗ ಜನವರಿ ತಿಂಗಳು ಎಂಡ್ ಆಗ್ತಾ ಬರ್ತಾ ಇದೆ. ಬಟ್ ಆದ್ರೂ ಕೂಡ ನಮ್ಮ ಖಾತೆಗೆ ಯಾರಿಗೂ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಬಂದಿಲ್ಲ. ತುಂಬಾ ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರಿ, ಏನಾದ್ರೂ gruhalakshmi ಯೋಜನೆಯ ಬಗ್ಗೆ ಅಪ್ಡೇಟ್ಸ್ ಇದ್ರೆ ದಯವಿಟ್ಟು ತಿಳಿಸಿ ಅಂತ ಅಂದ್ಬಿಟ್ಟು. ಅದರಿಂದಾಗಿ ನಾನು ಕೂಡ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ, ಅಂಥವ್ರಿಗೆ ಯೂಸ್ ಆಗಲಿ ಅಂತ ಅಂದ್ಬಿಟ್ಟು. ಈಗ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣದ ಬಗ್ಗೆ ಸರ್ಕಾರದ ಮುಖಾಂತರ ಕೂಡ ಗುಡ್ ನ್ಯೂಸ್ ಸಿಕ್ಕಿದೆ. C M ಸಿದ್ದರಾಮಯ್ಯ ಸರ್ ಅವರು ಕೂಡ ಗುಡ್ ನ್ಯೂಸ್ನ ನೀಡಿದ್ದಾರೆ. ಇಷ್ಟು ದಿನಗಳ ಕಾಲ ಯಾವುದೇ ರೀತಿಯಾಗಿ ಏನು ಕೂಡ ಗುಡ್ ನ್ಯೂಸ್ ನೀಡಿರಲಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾತ್ರನೇ ಆ ಗುಡ್ ನ್ಯೂಸ್ ನೀಡ್ತಾ ಇದ್ರು. ಅಂದ್ರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಎಲ್ಲೇ ಒಂದು ಪ್ರೆಸ್ ಮೀಟ್ ಕೋ ಅಂದ್ರೆ ಹೋದ್ರು ಕೂಡ ಅವರು ಗುಡ್ ನ್ಯೂಸ್ನ ಕೊಡ್ತಾ ಇದ್ರು, ಯಾವಾಗ ಹಣ ಬರುತ್ತೆ ಏನು ಅನ್ನುವಂತಹ ಮಾಹಿತಿನ ಅವರು. ಸೊ ಇವಾಗ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಅಪ್ಡೇಟ್ಸ್ನ ಕೊಡ್ತಾ ಇದ್ದಾರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ. ಯಾಕಂದ್ರೆ ಮುಂಚೆ ಅಂತ ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇದ್ರು, ಸೊ ಅವರು ಅಪ್ಡೇಟ್ಸ್ನ ಕೊಡ್ತಾ ಇದ್ರು. ಆ ಒಂದು ಉಸ್ತುವಾರಿನ ಅವರೇ ವಹಿಸ್ಕೊಂಡಿದ್ರು. ಅಂದ್ರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಎಲ್ಲಾ ಉಸ್ತುವಾರಿನೂ ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ವಹಿಸ್ಕೊಂಡಿದ್ರು. ಬಟ್ ಇವಾಗ ಅವ್ರಿಗೆ ಅಂದ್ರೆ ಆಕ್ಸಿಡೆಂಟ್ ಆಗಿರುವಂಥದ್ದು ನಿಮಗೂ ಕೂಡ ಗೊತ್ತೇ ಇರುತ್ತೆ. ಆದ್ರಿಂದಾಗಿ ಕೆಲವೊಂದಷ್ಟು ಉಸ್ತುವಾರಿಗಳನ್ನ ಬೇರೆಯವ್ರಿಗೆ ಕೊಡಬೇಕು ಅನ್ನುವಂತಹ ಕಾರಣದಲ್ಲಿ ಅವರು ಇನ್ನೂ ಕೂಡ ಅಂದ್ರೆ ಹುಷಾರಾಗಿಲ್ಲ. ಬಟ್ ಯಾವಾಗ ಹುಷಾರಾಗ್ತಾರೋ ಗೊತ್ತಿಲ್ಲ. ಅವರ ಉಸ್ತುವಾರಿ ಮತ್ತು ಜವಾಬ್ದಾರಿಗಳನ್ನ ಬೇರೆಯವ್ರಿಗೆ ಕೊಡಬೇಕಾಗಿದೆ. ಇನ್ನೂ ಕೂಡ ಯಾವುದೇ ರೀತಿಯಾಗಿ ಅಂದ್ರೆ ಅಪ್ಡೇಟ್ಸ್ ಇಲ್ಲ. gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಅಫಿಷಿಯಲ್ ಆಗಿ ಎಲ್ಲೂ ಕೂಡ ಮಾಹಿತಿ ಇರಲಿಲ್ಲ. ಆದ್ರೆ ಇವಾಗ C M ಸಿದ್ದರಾಮಯ್ಯ ಸರ್ ಅವರು ಕೂಡ ತಿಳಿಸ್ತಾ ಇದ್ದಾರೆ, ಜನವರಿ ತಿಂಗಳು ಎಂಡ್ ಆಗುವಷ್ಟರಲ್ಲಿ ಎಲ್ಲರ ಖಾತೆಗೂ ಕೂಡ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಬರುತ್ತೆ ಅಂತ ಅಂದ್ಬಿಟ್ಟು ಈಗಾಗಲೇ ಎಲ್ಲ ಕಡೆ ಕೂಡ ಅದೇ ಮಾಹಿತಿ ಇತ್ತು. ಈಗ ಜನವರಿ ತಿಂಗಳು ಮುಗಿಯುವಷ್ಟರಲ್ಲಿ ಎಲ್ಲರ ಖಾತೆಗೂ ಕೂಡ gruhalakshmi ಯೋಜನೆಯ ಹದಿನಾರನೇ ಕಂತಿನ ಹಣ ಬರುತ್ತೆ ಅಂದ್ಬಿಟ್ಟು ಇನ್ನೇನು ಎರಡು ಮೂರು ದಿವಸ ಅಷ್ಟೇ ಬಾಕಿ ಇರೋದು. ನೋಡೋಣ ಯಾವಾಗ ನಮ್ಮ ಖಾತೆಗೆ ಎಲ್ರಿಗೂ ಕೂಡ gruhalakshmi ಯೋಜನೆಯ ಹಣ ಬರುತ್ತೆ ಅಂತ ಅಂದ್ಬಿಟ್ಟು. ಈಗ ಈ ರೀತಿಯಾಗಿ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡು ಬರೋದು ತುಂಬಾನೇ ಉಪಯೋಗ ಆಗುತ್ತೆ ಜನಗಳಿಗೆ. ಅದೇ ರೀತಿಯಾಗಿ ಈಗ ನಾವು ಏನ್ ಮಾತನ್ನ ನುಡ್ದಿರ್ತಾರೋ ಅವರು, ಸೊ ಅದನ್ನ ಅವರು ಅಂದ್ರೆ ಪೂರೈಸ್ಕೋಬೇಕು, ಅಂದ್ರೆ ಅದನ್ನ ನಿಭಾಯಿಸ್ಬೇಕು. ಇವಾಗ ಒಂದ್ ತಿಂಗಳು ಕೊಟ್ಬಿಟ್ಟು ಮತ್ತೊಂದ್ ತಿಂಗಳು ಕೊಡ್ದಲೇ ಇದ್ರೆ ಆ ಜನಗಳಿಗೆ ತಾನೇ ಇವಾಗ ಓಟ್ ಹಾಕಿ ಗೆಲ್ಸಿರ್ತಾರೆ. ಸೊ ಅದರಿಂದಾಗಿ ಜನಗಳಿಗೆ ನಷ್ಟ ಆಗುವಂಥದ್ದು. ಈ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡು ಬಂದಿರೋದು ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಉಪಯೋಗ ಆಗ್ತಾ ಇದೆ. ಬಟ್ ಇವಾಗ ಒಂದು ಯೋಜನೆ ಅಂತ ಅಂದಾಗ ಪ್ರತಿ ತಿಂಗಳು ಕೂಡ ಹಣ ನೀಡಬೇಕಾಗತ್ತೆ. ಹತ್ತನೇ ತಾರೀಕು ಒಳಗಡೆನೋ ಅಥವಾ ಹದಿನೈದನೇ ತಾರೀಕು ಒಳಗಡೆನೋ ಈ ರೀತಿಯಾಗಿ ಕೊಡ್ತಾ ಬಂದ್ರೆ ಎಲ್ಲರೂ ಭರವಸೆ ಕೂಡ ಒಂದು ಗಟ್ಟಿಯಾಗೇ ಇರುತ್ತೆ. ಈಗ ಭರವಸೆ ಈಗ ಉಳಿಸ್ಕೋಬೇಕು ಅಂದ್ರೆ ಪ್ರತಿ ತಿಂಗಳು ಕೂಡ ಹಣ ನೀಡಬೇಕು ಸರ್ಕಾರ. ಆದ್ರೆ ಇವಾಗ ನೀವು ನೋಡ್ಬೋದು gruhalakshmi ಯೋಜನೆದು ಕೂಡ ಸರಿಯಾಗಿ ಇವಾಗ ಜನವರಿ ಫಸ್ಟಲ್ಲೇ ಕೊಡಬೇಕಾಗಿತ್ತು, ಈಗ ಎಂಡಿಂಗ್ ಆದ್ರೂ ಕೂಡ ಹಣ ಸಿಗ್ತಾ ಇಲ್ಲ. ಇದೇ ಈ ರೀತಿಯಾದಂತಹ ಭರವಸೆಗಳನ್ನ ಕಳ್ಕೊಂಡ್ರೆ ಜನಗಳು ಕೂಡ ಒಂದು ರೀತಿಯಲ್ಲಿ ಈಗ ಕಾಂಗ್ರೆಸ್ ಸರ್ಕಾರದ ಮೇಲೆ ಇಟ್ಟಂತಹ ಭರವಸೆ ಕೂಡ ಸುಳ್ಳಾಗ್ಬಿಡುತ್ತೆ. ಈಗ ಅವರು ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡು ಬಂದಿರೋದು ಎಲ್ರಿಗೂ ಕೂಡ ತುಂಬಾ ಉಪಯೋಗ ಆಗ್ತಾ ಇದೆ. ಈಗ ಅನ್ನಭಾಗ್ಯ ಯೋಜನೆಯ ಬಗ್ಗೆ ಕೂಡ ಯಾವುದೇ ರೀತಿಯಾಗಿ ಎಷ್ಟನೇ ಕಂತಿನ ಹಣ ಕೂಡ ಬಂದಿಲ್ಲ. ಈಗೇನೋ ಒಂದು ಸೆಪ್ಟೆಂಬರ್ ತಿಂಗಳ ಕಂತಿನ ಹಣನ ಸರ್ಕಾರದ ಮುಖಾಂತರ ಕೊಡ್ತಾ ಇದ್ದಾರೆ. ಬಟ್ ಇವಾಗ gruhalakshmi ಯೋಜನೆಯನ್ನು ನೋಡಿದ್ರೆ ಈ ರೀತಿಯಾಗಿ ಆಗ್ತಾ ಇದೆ. ಆ ಇನ್ನು ಇವಾಗ ಏನಾದರೂ ಈ ತಿಂಗಳು ಕೊಡದೆ ಹೋದ್ರೆ ಎಲ್ಲಾ ಭರವಸೆಗಳನ್ನು ಕೂಡ ಕಳ್ಕೊಂತಾರೆ, ಜನಗಳ ಭರವಸೆಗಳನ್ನ. ಈ ರೀತಿಯಾಗಿ ಅವರು ಭರವಸೆಗಳನ್ನ ಇಟ್ಟು ಮತವನ್ನು ನೀಡಿರ್ತಾರೆ. ಬಟ್ ಇವಾಗ ನೋಡೋದಾದ್ರೆ ಈ ರೀತಿಯಾಗಿ ಇವಾಗ ಪ್ರತಿ ತಿಂಗಳು ಕೂಡ ಯಾವುದೋ ಒಂದೊಂದು ರೀಸನ್ನ ಹೇಳ್ತಾ ಬರ್ತಾ ಇದ್ರೆ ಜನಗಳ ಒಂದು ಭರವಸೆ ಕೂಡ ಅಲ್ಲಿ ಕಳ್ಚೋಗುತ್ತೆ. ಆ ನೋಡೋಣ, ಈ ತಿಂಗಳು ಎಂಡಾಗೋ ಅಷ್ಟರಲ್ಲಿ ನಮ್ಮೆಲ್ರಿಗೂ ಕೂಡ ಗೊತ್ತಾಗುತ್ತೆ gruhalakshmi ಯೋಜನೆಯ ಹಣ ನಿಜವಾಗ್ಲೂ ನಮ್ಮ ಖಾತೆಗೆ ಬಂದು ಜಮಾ ಆಗತ್ತಾ ಅಂತ ಅಂದ್ಬಿಟ್ಟು. ಆ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಅಂದರೆ C M ಸಿದ್ದರಾಮಯ್ಯ ಸರ್ ಅವರು ಕೂಡ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಆ ಒಂದು ಮಾಹಿತಿಯ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ಆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.